ಎಲ್ಲರಿಗೂ ನಾವೆಲ್ಲರೂ ಗಣೇಶನ ಹಬ್ಬವನ್ನು ತುಂಬಾ ಸಂತೋಷದಿಂದ ಆಚರಣೆ ಮಾಡಿದ್ದೀವಿ. ಆದ್ರ ಈ ಗಣೇಶನ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು ಮತ್ತು ಗಣೇಶ ಅವರಿಗೆ ಐದು ಮತ್ತು ಏಳು ದಿನಗಳನ್ನ ಇಟ್ಟು ಯಾಕೆ ವಿಸರ್ಜನೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮಹಾಭಾರತದ ಗ್ರಂಥ ಬರೆಯುವಾಗ ವೇದವ್ಯಾಸರು ಕಣ್ಣು ಮುಚ್ಚಿ ಕಥೆಯನ್ನು ಹೇಳ್ತಿರ್ತಾರ, ಇವರು ತಮ್ಮ ದಂತದಿಂದ ಆ ಕಥೆಯನ್ನ ಬರೀತಿರ್ತಾರ. ಹಂಗೆ ಕಥೆಯನ್ನು ಬರೀತಿರ್ತಾರ. ಬರೆಯುವಾಗ ಆ ಗ್ರಂಥ ಬರೀಲಕ್ಕೆ ಏನ್ ಆರಂಭ ಆಗಿರ್ತೈತಲ್ಲ ದಿನ, ಅದು ಚತುರ್ಥಿಯ ದಿನ. ಆ ಗ್ರಂಥ ಬರಿಬೇಕಾದ್ರೆ ಹತ್ತು ದಿನಗಳ ಕಾಲಾವಧಿ ತೋತೈತಿ. ಆ ಹತ್ತನೇ ದಿನ ಏನಾಗಿರ್ತೈತಲ್ಲ ಅದು ಅನಂತ ಚತುರ್ಥಿ ದಿನ. ಆ ಅನಂತ ಚತುರ್ಥಿ ದಿನ ವೇದವ್ಯಾಸರು ಕಣ್ ತೆಗಿತಾರ. ಅವಾಗ ಇವ್ರ ದೇಹದ ತಾಪಮಾನ ಹೆಚ್ಚಿಗೆ ಆಗಿರ್ತೈತಿ. ಯಾಕೆ ದೇಹದ ತಾಪಮಾನ ಹೆಚ್ಚಿಗೆ ಆಗಿರ್ತೈತಿ ಅಂದ್ರೆ ಯಾವುದೇ ರೀತಿ ಆಹಾರ ಮತ್ತು ಪಾನೀಯಗಳು ಸೇವನೆ ಮಾಡಿರಲ್ಲ, ಆ ಕಾರಣಕ್ಕೆ ಇವ್ರ ದೇಹದ ತಾಪಮಾನ ಹೆಚ್ಚಿಗೆ ಆಗಿರ್ತೈತಿ. ಆ ತಾಪ ಹೆಚ್ಚಿಗಾಗನ ಇವ್ರು ಏನ್ ಮಾಡ್ತಾರ ಅಂದ್ರೆ ವೇದವ್ಯಾಸರು ಏನ್ ಮಾಡ್ತಾರ, ಅಲ್ಲಿರ್ತಕ್ಕಂಥ ಹಸಿ ಮಣ್ಣು ತಂಡು ಅವ್ರ ಮೈಗೆ ಹಚ್ತಾರ. ಯಾಕಂದ್ರೆ ತಾಪಮಾನ ಕಮ್ಮಿ ಮಾಡ್ಲಾಕ. ಆದ್ರೂ ಕೂಡ ದೇಹದ ದೇಹದ ತುಂಬ ಮಣ್ಣೆಲ್ಲ ಹಚ್ಚಿದ್ರು ಕೂಡ ತಾಪಮಾನ ಕಮ್ಮಿ ಆಗಲ್ಲ. ಅವಾಗ ಏನ್ ಮಾಡ್ತಾರೆ ವೇದವ್ಯಾಸರು ಗಣೇಶವ್ರನ್ನ ಕರ್ಕೊಂಡು ನದಿಗೆ ಹೋಗ್ತಾರೆ. ನದಿಗೆ ಹೋಗಿ ಅಲ್ಲಿ ಇವರಿಗೆ ಮುನುಗಿಸ್ತಾರೆ. ಯಾಕಂದ್ರೆ ತಾಪಮಾನ ಕಮ್ಮಿ ಮಾಡ್ಲಿಕ್ಕಂತ ಅಲ್ಲಿ ಹೋಗಿ ಮುನುಗಿಸಿದ ಮ್ಯಾಗ ತಾಪಮಾನ ಕಮ್ಮಿ ಆತೈತಿ. ಆದ ಕಾರಣ ನಾವೆಲ್ಲರೂ ಪ್ರತಿ ವರ್ಷ ಗಣೇಶನ ವಿಸರ್ಜನೆ ಮಾಡ್ತೀವಿ.